ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಬಾಗಿಲಿಗೆ ಅರಿಶಿನ ಹಚ್ಬಿಟ್ಟು ನಾನು ರಂಗೋಲಿ ಹಾಕ್ತಾ ಇದ್ದೀನಿ. ನೀವು ಮತ್ತೆ ಕೇಳಬೇಡಿ, ಬಾಗಿಲಿಗೆ ನೀರಾಗದೆ ನೀವು ರಂಗೋಲಿ ಹಿಂಗಾಗ್ತಿದ್ದೀರಾ ಮೇಡಮ್ ಅಂದ್ಬಿಟ್ಟು. ನಮ್ಮ ಮಮ್ಮಿಯವರು ಬೆಳಿಗ್ಗೆ ಬೇಗ ಎದ್ದೇಳ್ತಾರೆ, ಒಂದು 5 ಗಂಟೆ ಸುಮಾರಿಗೆಲ್ಲ. ಅವರು ಆವಾಗಲೇ ಬಾಗಿಲೆಲ್ಲ ತೊಳೆದು ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿರ್ತಾರೆ. ಸೊ ಹಾಗಾಗಿ ನಾನು ರಂಗೋಲಿ ಬಿಡಿಸ್ತಾ ಇದ್ದೀನಿ ಅಷ್ಟೇ. ಇವತ್ತಿನ ವಿಡಿಯೋದಲ್ಲಿ ನಾವು ಕಷ್ಟ ಅನುಭವಿಸೋದು ನಮ್ಮ ಸುತ್ತ ಇರೋ ಜನರಿಂದಾನೆ, ಅದರಲ್ಲೂ ತುಂಬ ಬೇಕಾದವರಿಂದಾನೇ ಕಷ್ಟ ಅನುಭವಿಸೋದು ಅಂತ ಹೇಳ್ತೀನಿ. ನಿಮ್ಗೆ ಹೆಂಗ್ ಅನ್ಸುತ್ತೆ ನೀವು ಕಮೆಂಟ್ ಮಾಡಿ ಹೇಳಿ. ನಾವು ಜೀವನದಲ್ಲಿ ಯಾರನ್ನು ನಮ್ಮೋರು ಅಂತ ನಂಬಿರ್ತೀವಲ್ವಾ, ಅವರು ಸರಿಯಾದ ಸಮಯದಲ್ಲಿ ಒಂದು ಒಳ್ಳೆ ಟೈಮ್ ನೋಡಿಕೊಂಡು ಬುದ್ಧಿ ಕಲಿಸ್ತಿರ್ತಾರೆ. ಏನೇನೋ ಕತೆ ಕಟ್ಟಿ ಮತ್ತೆ ಅವರೇ ಮುಹೂರ್ತ ಇಟ್ಟು ಅದನ್ನ ನಿಜ ಅನ್ನೋ ರೀತಿ ಏನೇನೋ ಹೇಳ್ಕೊಂಡು ತಿರ್ಗಾಡ್ತಿರ್ತಾರೆ. ಅವರೆಲ್ಲ ಹೆಂಗೆ ಅಂದರೆ, ಒಂದು ಸುಳ್ಳನ್ನ 10 ಸಾರಿ ಆದರೂ ಹೇಳಿ ಆ ಸುಳ್ಳನ್ನ ನಿಜ ಮಾಡೋಕ್ಕೆ ನಿಂತ್ಕೊಂಡಿರ್ತಾರೆ ಅವರು. ಆದರೆ ಆ ಪ್ಲೇಸ್ನಲ್ಲಿ ನಾವು ಯಾರಾದರೂ ಇರಲಿ ತಲೆ ಕೆಡಿಸ್ಕೊಳ್ಬಾರ್ದು, ಜೀವನದಲ್ಲಿ ಮುಂದೆ ಸಾಗ್ತಾ ಇರಬೇಕು. ಅವರೇ ಅನ್ಕೋಬೇಕು, ಅಯ್ಯೋ ಇಷ್ಟು ಸಾರಿ ಕೆಣ್ಕಿದ್ರು ಪಾಪ ಅವರು ಅವ್ರ ಪಾಡಿಗೆ ಅವರಿದ್ದಾರೆ, ಸುಮ್ಮನೆ ಯಾಕೆ ಅವ್ರಿಗೆ ನಾವು ಕಷ್ಟ ಕೊಡ್ತಾ ಇದ್ದೀವಿ ಅಂತ. ಅಷ್ಟೊಂದು ನಾವು ಪೇಷನ್ಸಿಂದ ಇರಬೇಕು. ಜೀವನದಲ್ಲಿ ಯಾವಾಗ ಅವರು ಮರ್ಯಾದೆ ಕೊಡಲ್ಲ ಅಂತ ಗೊತ್ತಾಗುತ್ತೋ ನಾವೇ ಆವಾಗ ಅವರಿಂದ ದೂರ ಇರೋದನ್ನ. ಅವರು ನಮ್ಮ ಬಗ್ಗೆ ಎಷ್ಟೇ ಪ್ರಮೋಟ್ ಮಾಡಲಿ, ನಮ್ಮ ಬಗ್ಗೆ ಯಾರ್ಯಾರ ಹತ್ರ ಏನೇನಾದರೂ ಹೇಳ್ಕೊಂಡು ಬರಲಿ, ಅವಳು ಇಂಥವಳೆ, ಅವಳು ಹಿಂಗೆ ಇರೋದು, ಅವಳು ಹಿಂಗೆ ಮಾಡ್ತಾಳೆ ಅಂತ ನಮ್ಮ ಎದುರುಗಡೆ ನಿಂತ್ಕೊಂಡು ಬಟ್ ಮಾಡಿ ನಮ್ಮನ್ನೇ ತೋರಿಸಿದ್ರು ಸಹ ನಾವು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ ಸುಮ್ಮನೆ ಇದ್ಬಿಡಬೇಕು. ಯಾಕಂದರೆ ಎಲ್ಲರ ಜೀವನದಲ್ಲೂ ಒಂದು ಸ್ವಲ್ಪ ಪೇಷನ್ಸ್ ಅನ್ನೋದನ್ನ ಇಟ್ಕೊಂಡಿರಬೇಕು. ಪೇಷನ್ಸು ತುಂಬ ಅಂದರೆ ತುಂಬ ಮುಖ್ಯ. ಯಾರು ಯಾವಾಗ ಹೆಂಗಿರ್ತಾರೋ, ಏನು ಮಾತಾಡ್ತಾರೋ, ಈ ಜಗಳಗಳು ಸ್ಟಾರ್ಟ್ ಆಗೋದು, ಅವ್ರು ನಮ್ಗನ್ನೋದು, ನಾವು ಅವ್ರಿಗೆ ಅನ್ನೋದು, ಇಲ್ಲ ನಾವು ಅವರಿಂದ ಕಷ್ಟ ಅನುಭವಿಸೋದು, ಅವ್ರು ನಮ್ಮಿಂದ ಕಷ್ಟ ಅನುಭವಿಸೋದು, ಎಲ್ಲನೂ ಇದಕ್ಕೆ ಒಂದೇ ದಾರಿ. ನಾವು ಅವ್ರನ್ನ ನೆಗ್ಲೆಕ್ಟ್ ಮಾಡಿಕೊಂಡು ಮುಂದೆ ಹೋಗ್ತಾ ಇರಬೇಕು ಅಷ್ಟೇ. ಅವಾಗ ಮಾತ್ರ ನಾವು ಜೀವನದಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ. ಮುಂದೆ ಬರೋದಂತೂ ಬಿಡಿ, ನಾವು ನೆಮ್ಮದಿಯಿಂದ ಬದುಕೋದಕ್ಕೂ ಸಾಧ್ಯ ಅಂತ ನಾನು ಹೇಳ್ತೀನಿ. ನಮಗೆ ಗೊತ್ತಾಗ್ತಿದೆ ಇತ್ತೀಚಿನ ದಿನಗಳಲ್ಲಿ ಹೆಂಗಾಗಿದೆ ಅಂದರೆ, ನಮಗೆ ಇವರಿಂದನೇ ಕಷ್ಟ ಆಗ್ತಿದೆ ಅಂತ ನಮ್ಗೆ ಗೊತ್ತಾಗ್ತಿದೆ. ಹಾಗಂತನೂ ಮತ್ತೆ ಮತ್ತೆ ಅವ್ರ ಥರನೇ ಹೋಗಿ ಮತ್ತೆ ಅವ್ರ ಹತ್ರನೇ ಬೈಸ್ಕೊಳ್ಳೋದ್ರಲ್ಲಿ ಏನಿದೆ ಹೇಳಿ? ಅದಕ್ಕೆ ನಮ್ಮ ಪಾಡಿಗೆ ನಾವು ಇದ್ಬಿಡಬೇಕು. ಹಾಗೆ ನಮ್ಮ ಜೀವನದಲ್ಲಿ ನಾವು ನೆಮ್ಮದಿಯಿಂದ ಇರೋ ವೇನ ಹುಡುಕ್ತಾ ಇರಬೇಕು, ಹಾಗೆ ಹುಡ್ಕೊಂಡಿರ್ಬೇಕು. ನಮ್ಮ ಜೀವನದಲ್ಲಿ ನಾವಿರೋದು ಹಿಂಗೆ, ನಾವು ಹಿಂಗೆ ಇರ್ತೀವಿ. ಮತ್ತು ನಮ್ಮ ಜೀವನಕ್ಕೆ ಏನು ಬೇಕೋ ನಾವು ಮಾಡ್ಕೊಳ್ಳೋಣ ಅಷ್ಟೇ. ಅಷ್ಟು ಮುಗಿದ್ರೆ ನಾವು ನೆಮ್ಮದಿಯಿಂದ ನಮ್ಮ ಜೀವನನ ನಾವು ಕಳಿಬೋದು. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳು.